ವಿರಾಜಪೇಟೆಯ ಹಿಂದೂ ಮಲಯಾಳಿ ಅಸೋಸಿಯೇಷನ್ ವತಿಯಿಂದ ಇದೇ ಏಪ್ರಿಲ್ ಹದಿನೆಂಟರಿಂದ ಮೂರು ದಿನಗಳ ಕಾಲ ವಿಶು ಕಪ್ ಎರಡ್ ಸಾವಿರದ ಇಪ್ಪತ್ತೈದು ರಾಷ್ಟ್ರಮಟ್ಟದ ಕಾಲ್ಚೆಂಡು ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಐದು ಪ್ಲಸ್ ಎರಡು ಆಟಗಾರರನ್ನೊಳಗೊಂಡ ಪಂದ್ಯಾವಳಿಯಲ್ಲಿ ಮೂವತ್ತೆರಡು ತಂಡಗಳು ಪಾಲ್ಗೊಳ್ಳಲಿವೆ. ಈ ಬಗ್ಗೆ ವಿರಾಜಪೇಟೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಘದ ತಾಲೂಕು ಅಧ್ಯಕ್ಷ ವಿನೂಪ್ ಕುಮಾರ್, ಎರಡನೇ ವರ್ಷದ ವಿಶು ಹಬ್ಬದ ಪ್ರಯುಕ್ತ ಪಂದ್ಯಾವಳಿ ನಡೆಯುತ್ತಿದ್ದು, ಜನಾಂಗದ ಸದಸ್ಯರನ್ನು ಒಟ್ಟುಗೂಡಿಸುವ ಉದ್ದೇಶದಿಂದ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ನಾವು ಹೊನಲು ಬೆಳಕಿನ ಫುಟ್ಬಾಲ್ ಪಂದ್ಯಾಟವನ್ನು ನಾವು ಏಪ್ರಿಲ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕಿನಂದು ನಾವು ಇಲ್ಲಿ ವಿರಾಜಪೇಟೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲ ಮಲಯಾಳಿ ಬಾಂಧವರನ್ನು ಒಂದು ಕಡೆ ಸೇರಿಸುವಂಥದ್ದು ಮತ್ತು ನಾವು ನಮ್ಮ ಕಲೆ ಸಂಸ್ಕೃತಿಗಳ ಬಗ್ಗೆ ಪರಸ್ಪರ ವಿಚಾರಗಳನ್ನು ವಿನಿಮಯ ಮಾಡುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ಎಲ್ಲ ಮಲಯಾಳಿ ಬಾಂಧವರು, ವಿರಾಜಪೇಟೆಯಾದ್ಯಂತ ಇರುವವರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಆ, ಸೇರಿಕೊಳ್ಬೇಕು. ಇದರಲ್ಲಿ ನಾವು ಮೂವತ್ತು ಟೀಮ್ಗಳಿಗೆ ನಾವು ಇದರಲ್ಲಿ ಮೂವತ್ತೆರಡು ಟೀಮ್ಗಳಿಗೆ ನಾವು ಇದರಲ್ಲಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ಆಕರ್ಷಕವಾದ ಬಹುಮಾನಗಳನ್ನು ನಾವು ಇದಕ್ಕೆ ಇದು ಮಾಡಿದ್ದೀನಿ. ಫಸ್ಟ್ ಪ್ರೈಸಾಗಿ ನಾವು ಒಂದು ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಬಂದವರಿಗೆ ನಾವು ಎಪ್ಪತ್ತೈದು ಸಾವಿರ ರೂಪಾಯಿಗಳ ಬ- ಬಹುಮಾನವನ್ನು ನಾವು ಘೋಷಿಸಿದ್ದೇವೆ ಮತ್ತು ಆಕರ್ಷಕವಾದ ಲಾಟ್ರಿ ಇದನ್ನು ಕೂಡ ನಾವು ಸಂಸ್ಥೆ ಕಡೆಯಿಂದ ಮಾಡಿದ್ದೇವೆ. ಇದರಲ್ಲಿ ಫೈವ್ ಪ್ಲಸ್ ಟು ಹೊನಲು ಬೆಳಕು ಪಂದ್ಯಾಟ ನಾವು ಎಲ್ಲ ಸಾರ್ವಜನಿಕರು ಬಂದು ಸೇರಿ ನಮಗೆ ಸಹಕರಿಸಬೇಕು. ಮತ್ತು ಕೊನೆಯ ದಿನ ನಾವು ಏನು ನಮ್ಮ ಆ, ಹಿಂದೂ ಮಲಯಾಳಿ ಬಾಂಧವರಿದ್ದೇವೆ, ಎಲ್ಲರೂ ಸೇರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮ- ಸಂಜೆ ಮತ್ತು ಆವತ್ತು ಫೈನಲ್ ಮ್ಯಾಚ್ಗಳನ್ನ ಆವತ್ತು ಸಂಜೆ ಇಟ್ಟಿದ್ದೀವಿ. ನಾವು ವಿರ ಕೊಡಗಿನಾದ್ಯಂತ ಇರುವ ಗಣ್ಯ ವ್ಯಕ್ತಿಗಳನ್ನು ಕೂಡ ಆಹ್ವಾನ ಮಾಡಿದ್ದೇವೆ.
ಸಂಘದ ಕಾರ್ಯದರ್ಶಿ ಶಾಜು ಮೋಹನ್ ಮಾತನಾಡಿ, ಪಂದ್ಯದಲ್ಲಿ ಮೂವತ್ತೆರಡು ತಂಡಗಳಿಗೆ ಮಾತ್ರ ಅವಕಾಶವಿದೆ ಎಂದರು. ಪಂದ್ಯಾವಳಿಯು ವಿರಾಜಪೇಟೆ ತಾಲೂಕು ಮೈದಾನದಲ್ಲಿ ನಡೆಯಲಿದೆ. ಏಪ್ರಿಲ್ ಹತ್ತರೊಳಗೆ ತಂಡಗಳನ್ನು ನೋಂದಾಯಿಸಿಕೊಳ್ಳಬಹುದು. ಮೊದಲು ಬಂದ ತಂಡಗಳಿಗೆ ಆದ್ಯತೆ ನೀಡಲಾಗುವುದು ಎಂದು ಶಾಜು ಮೋಹನ್ ಹೇಳಿದರು.
ಫುಟ್ಬಾಲ್ ಪಂದ್ಯಾಟಕ್ಕೆ ಟೋಟಲ್ ನಾವು ಮೂವತ್ತೆರಡು ಟೀಮ್ನ ಇದು ಮಾಡ್ತಾ ಇದ್ದೀವಿ. ಅದರಲ್ಲಿ ಫಸ್ಟ್ ಯಾವ ಟೀಮ್ ಬಂದ್ಬಿಟ್ಟು ನಮಗೆ ಡೌನ್ ಪೇಮೆಂಟ್ ಮಾಡಿಬಿಟ್ಟು, ಈಗ ಗ್ರೌಂಡ್ ಫೀ ಬಂದ್ಬಿಟ್ಟು ಅಡ್ವಾನ್ಸ್ ಎರಡು ಸಾವಿರದ ಐನೂರು ಇದೆ. ಅದು ಫಸ್ಟ್ ಎಂಟ್ರಿ ಯಾರು ಮಾಡ್ತಾರೆ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ. Total ground fee five thousand. Last date ಬಂದ್ಬಿಟ್ಟು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಎಂಟ್ರಿ ಫೀಸಿಗೆ ಲಾಸ್ಟ್ ಡೇಟ್. ಅದರ ಆ ಕಡೆ ಬಂದ ಟೀಮ್ಗಳನ್ನ ನಾವು ಯಾವುದೇ ಕಾರಣಕ್ಕೂ ತಗೊಳ್ಳೋಕ್ಕಿಲ್ಲ.
ಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರರಾದ ಮಾದಂಡ ತಿಮ್ಮಯ್ಯ ಕ್ರೀಡಾಕೂಟದ ಲಾಂಛನ ಅನಾವರಣ ಮಾಡಿದರು. ಮಕ್ಕಳಿಂದ ಹಿಡಿದು ಹಿರಿಯರು ಆಡುವ ಪಂದ್ಯಾವಳಿಯ ರೋಚಕತೆಯನ್ನು ಅನುಭವಿಸಲು ಇದೊಂದು ಉತ್ತಮ ವೇದಿಕೆ ಎಂದು ಮಾದಂಡ ತಿಮ್ಮಯ್ಯ ಹೇಳಿದರು.
ಮೊದಲನೇದಾಗಿ ನಾನು ಹಿಂದೂ ಮಲಯಾಳಿ ಅಸೋಸಿಯೇಷನ್ ವಿರಾಜ್ಪೇಟ್ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಬಹಳಷ್ಟು ಅಸೋಸಿಯೇಷನ್ಸ್ಗಳಿದ್ದಾವೆ, ಸ್ಪೋರ್ಟ್ಸ್ ಬಿಟ್ಟು ಬೇರೆ ಇರುವಂಥ ಅಸೋಸಿಯೇಷನ್ಸ್ಗಳು ಸ್ಪೋರ್ಟ್ಸ್ ಅನ್ನ ಆರ್ಗನೈಸ್ ಮಾಡೋ ಮುಖಾಂತರ ಇನ್ಫ್ಯಾಕ್ಟ್ ನಾವು ಏನು ಹೇಳೋದು, ಒಂದು ಇನ್ ಜನರಲ್ ಆಗಿ ನಮ್ಮ ಸೊಸೈಟಿಗೆ ಯಾವ ಥರ ಕೊಡುಗೆ ಕೊಡ್ಬೋದು ಅಂತ ಒಂದು ಇದರಲ್ಲಿ ಎಕ್ಸಾಂಪಲ್ ನೀಡಿದ್ದಾರೆ. ಆ, ಏಕೆಂದ್ರೆ ಬಹಳಷ್ಟು ನೋಡಿದ ಪ್ರಕಾರ ಬರೀ ಸ್ಪೋರ್ಟ್ಸ್ ಕ್ಲಬ್ಗಳು ಮಾತ್ರ ಆರ್ಗನೈಸ್ ಮಾಡ್ತಾರೆ. ಸ್ಪೋರ್ಟ್ಸ್ ಕ್ಲಬ್ ಬಿಟ್ಟು ಬೇರೆ ಅಸೋಸಿಯೇಷನ್ಸ್ ಇನ್ ಜನರಲ್ ಆಗಿ ಕಲ್ಚರಲ್ ಅಸೋಸಿಯೇಷನ್ ಆಗಲಿ ಅಥವಾ ಕಮ್ಯುನಿಟಿ ಅಸೋಸಿಯೇಷನ್ ಆಗಲಿ ಟೂರ್ನಮೆಂಟ್ಸ್ಗಳನ್ನ ಆರ್ಗನೈಸ್ ಮಾಡೋದು ಬಹಳಷ್ಟು ಕಡಿಮೆ. ಸೊ ಈ ತರದ ಒಂದು ವಿಶ್ವ ಕಪ್ ಅಂತ ಏನು ಆರ್ಗನೈಸ್ ಮಾಡಿದ್ದಾರೆ ಫುಟ್ಬಾಲ್, ಬಹಳಷ್ಟು ಸಂತಸ ತರುವಂತಹ ಒಂದು ಸುದ್ದಿ ಸರ್. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಫುಟ್ಬಾಲ್ ಹೇಗೆ ಅಂತಂದ್ರೆ ಚಿಕ್ಕ ಮಗುವಿಂದ ದೊಡ್ಡವರು ಸಮೇತ ಅದನ್ನ ನೋಡಿ ಎಂಜಾಯ್ ಮಾಡುವಂತಹ ಒಂದು ಆಟ. ಸೊ ಅದಕ್ಕೋಸ್ಕರ ಈ ಒಂದು ಆಟವನ್ನ ಇಟ್ಟಿದ್ದೀರಾ. ಆ, ಮತ್ತು ಆ, ಈ ಒಂದು ಆಟವನ್ನ ನಮ್ಮ ವಿರಾಜಪೇಟೆ ಜನತೆಗೆ ಒಂದು ಬ- ಬಹಳಷ್ಟು ಬೇರೆ ಹೊರಗಿಂದ ಟೀಮ್ ಬರ್ತದೆ. ಸೊ ವಿರಾಜಪೇಟೆ ಜನತೆಗೆ ಒಂದು ನೋಡುವಂತ ಒಂದು ಅವಕಾಶ ಕೊಟ್ಟಿದ್ದೀರಾ ಅಂತ ಒಂದು ವಿಚಾರಕ್ಕೆ ನಾನು ಧನ್ಯವಾದ ಕೋರ್ಲಿಕ್ಕೆ ಇಷ್ಟಪಡ್ತೀನಿ ಮತ್ತೆ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಇದೇ ತರ ಎವ್ರಿ ವರ್ಷ ಕಂಟಿನ್ಯೂ ಮಾಡಿ, ಪ್ರತಿ ವರ್ಷ ಕಂಟಿನ್ಯೂ ಮಾಡಿ ಅಂತ ನಾನು ನಿಮ್ಮನ್ನ ಇನ್ಫ್ಯಾಕ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಆ, ಮತ್ತೆ ಇದಕ್ಕೆ ಬೇಕಾದಂತ ಯಾವುದೇ ಒಂದು ವಿಚಾರ ಇದ್ರೂ ನಾವು ಇನ್ಫ್ಯಾಕ್ಟ್ ಲೈಕ್ ಏನು ಎಲ್ಲದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ ಅಂತಲೂ ಈ ಒಂದು ಸಂದರ್ಭದಲ್ಲಿ ನಾವು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಅದ್ದೂರಿಯಾಗಿ ಇನ್ಫ್ಯಾಕ್ಟ್ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳನ್ನ ಕರೆಸಿ, ಯಂಗರ್ ಜನ್ರೇಷನ್, ಇವಾಗ ಈಗಿನ ಯಂಗರ್ ಜನ್ರೇಷನ್ ಅವರಿಗೆ ಒಂದು ಎಕ್ಸಾಂಪಲ್ ಈ ಒಂದು ಆಟದ ಮುಖಾಂತರ ಒಂದು ಅವರಿಗೆ ಆ, ಪ್ರೋತ್ಸಾಹ ಮಾಡೋದು ಹಾಗೂ ಒಂದು ಎಕ್ಸಾಂಪಲ್ ತರ ಇರಬೇಕು ಅಂತ ನಾನು ಒಂದು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಟೂರ್ನಮೆಂಟ್ ಮತ್ತೆ ಆ, ಈ ಒಂದು ಟೂರ್ನಮೆಂಟ್ ಮುಖಾಂತರ ಇನ್ಫ್ಯಾಕ್ಟ್ ಬಹಳಷ್ಟು ಯಂಗ್ಸ್ಟರ್ಸ್ ಇದೆ ನಮ್ಮ ವಿರಾಜ್ಪೇಟಲ್ಲಿ. ಸಮ್ಮರಲ್ಲೂ ಇನ್ಫ್ಯಾಕ್ಟ್ ನಾನು ನಿಮ್ಮಲ್ಲಿ ಮನವಿ ಏನು ಅಂತಂದ್ರೆ, ನಾವು ಮೋಸ್ಟ್ ಪ್ರಾಬಬ್ಲಿ ಒಂದು.
ಸಂಘದ ಉಪಾಧ್ಯಕ್ಷ ದಿನೇಶ್ ನಂಬಿಯಾರ್, ಖಜಾಂಚಿ ಸುನೀಲ್ ಕುಮಾರ್, ಸಹ ಕಾರ್ಯದರ್ಶಿ ಉನ್ನಿಕೃಷ್ಣ ಮತ್ತಿತರ ಆಡಳಿತ ಮಂಡಳಿ ಸದಸ್ಯರು ಪಾಲ್ಗೊಂಡಿದ್ದರು.